ಯಾರೋ ತಾಯಿ ಕೇಳ್ತಾ ಇದ್ದಾರೆ, ಎದೆ ಹಾಲು ಬರೋದಕ್ಕೆ ಏನ್ ಮಾಡ್ಬೇಕು ಅಂತ. ಏನೆಲ್ಲಾ ಟ್ರೈ ಮಾಡ್ತೀರಾ? ಸಿಂಪಲ್ ಲಾಜಿಕ್, ಎದೆ ಭಾಗನ ಕಂಟ್ರೋಲ್ ಮಾಡೋದು ಯಾರು? ಹಾರ್ಟ್ ಅಲ್ವಾ? ಸಿಂಪಲ್. ಎದೆ ಹಾಲು ಬರ್ತಾ ಇಲ್ಲ ಮಗುಗೆ, ಇಲ್ಲಿ ಹೀಟ್ ಜಾಸ್ತಿ ಆಗಿರುತ್ತೆ. ಆ ಎದೆ ಭಾಗದಲ್ಲಿ ಫ್ಲೂಯಿಡ್ಸ್ ಇನ್ಕ್ರೀಸ್ ಮಾಡೋದಕ್ಕೆ ಹಾರ್ಟ್ ಮೆರಿಡಿಯನ್ ಇದೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, this is your heart meridian. ನಿಮ್ಮ ಕೊಂಕಳಲ್ಲಿ ಸ್ಟಾರ್ಟ್ ಆಗುತ್ತೆ. This H one, H two, H three. ಇದೇ ಮೆರಿಡಿಯನ್ ಹಿಂಗ್ ಬಂದ್ಬಿಟ್ಟು ಕಿರುಬೆರಳಲ್ಲಿ ಎಂಡ್ ಆಗುತ್ತೆ. This is your H eight. ಕಾಣಿಸ್ತಾ ಇದೆ ಅಲ್ವಾ? ಎಚ್ ಟಿ ಏಟ್ ಹಸ್ತದಲ್ಲಿ ಇರುತ್ತೆ. So this is your H eight. ಇದನ್ನ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಿ ಈ ಪಾಯಿಂಟ್. ನಿಮ್ಗೆ ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಎದೆ ಹಾಲು ಬೆಟರ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಇದನ್ನ ಮೂರರಿಂದ ನಾಲ್ಕು ದಿವಸ ಮಾಡ್ಬೋದು. ಪ್ಲಸ್ ಇದ್ರ ಜೊತೆಗೆ ಆಯುರ್ವೇದಿಕ್ ಶಾಪಲ್ಲಿ ಶತಾವರಿ ಅಂತ ಮಾತ್ರೆ ಸಿಗುತ್ತೆ, ಅದನ್ನು ತಗೋಬಹುದು ಹಾಲಿನ ಜೊತೆ.